ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to extra tasty food. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮ್ಮ ಹೊಸ ರೆಸಿಪಿ ನೋಟಿಫಿಕೇಷನ್ ಮೊದಲು ಸಿಗುತ್ತೆ. ಇವತ್ತೊಂದು ದಿನದ ರೆಸಿಪಿ ಆಲೂಗೆಡ್ಡೆಲಿ ಒಂದು ಚಾಟ್ ಮಾಡ್ಕೊಳ್ಳೋದು. ಯಾವ ಥರ ಈಸಿಯಾಗಿ alugedde chat ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಒಂದು ಆಲೂಗೆಡ್ಡೆನ ಹುರಿದು ತೊಗೊಂಡಿದ್ದೀನಿ. ಇದನ್ನ ತುರ್ಕೋಬೇಕಾಗುತ್ತೆ. ಸ್ವಲ್ಪ ದಪ್ಪಾಗಿರೋ ಸ್ಲೈಸ್ನೇ ನೋಡಿ ತುರ್ಕೊಳ್ಳಿ. ನೋಡಿ, ತುರಿದಾಗಿದೆ. ಈಗ ಇದನ್ನ ವಾಶ್ ಮಾಡ್ಕೋಬೇಕು ನೀರಿಗೆ ಹಾಕಿ. ಅದರಲ್ಲಿರೋ ಬಿಳಿ ನೀರು ಹೋಗೋವರೆಗೂ ಅದನ್ನ ಕ್ಲೀನ್ ಮಾಡ್ಕೋಬೇಕು. ಒಂದು ಸಲ ಇದನ್ನ ಟ್ರೈ ಮಾಡಿ ನೋಡಿದ್ರೆ ಮತ್ತೆ ಮತ್ತೆ ಮಾಡ್ತೀರಿ. ರಸಮ್ ಜೊತೆ, ಸಾಂಬಾರು ಜೊತೆ, ಏನಾದ್ರು ಈವ್ನಿಂಗ್ ಟೀ ಕಾಫಿ ಜೊತೆ ಕೂಡ ತಿನ್ನಬೇಕು ಅನಿಸಿದಾಗ ಈ ಥರ ಟ್ರೈ ಮಾಡ್ಬೋದು. ನೋಡಿ, ಇದೆಲ್ಲ ತೊಳೆದಾಗಿದೆ. ಈಗ ಸ್ವಲ್ಪ ಇದು ಡ್ರೈ ಆಗಬೇಕು. ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ಚಾಟ್ ಪ್ರಿಯರ್ಗಂತೂ ಇದು ತುಂಬ ಚೆನ್ನಾಗಿರುತ್ತೆ. ತುಂಬ ಸ್ಪೈಸಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಸ್ವಲ್ಪ ಹಾರಬೇಕು. ಅದರಲ್ಲಿರೋ ನೀರಂಶ ಎಲ್ಲ ಹೋಗಿ ಸ್ವಲ್ಪ ಬರ್ಬರ್ದಾದಂಗೆ ಆಗಬೇಕು, ಡ್ರೈ ಥರ. ನೋಡಿ, ಈ ಥರ ಮಾಡ್ಕೋತಾ ಇದ್ದೀನಿ ಬೇಗ ಹಾರಲಿ ಅಂತ. ಏನು ಕಟ್ಟಾಗಲ್ಲ, ಸಿಂಪಲ್ಲಾಗಿ ಪ್ರೆಸ್ ಮಾಡಿ ಅಷ್ಟೇ. ನೋಡಿ, ಎಲ್ಲ ಡ್ರೈ ಆಗಿದೆ. ಇದೇ ಥರ ಕ್ಲೀನಾಗಿ ಒಂದೆರಡರಿಂದ ಮೂರು ನಿಮಿಷ ಇಲ್ಲ ಒಂದು ಐದು ನಿಮಿಷದವರೆಗೂ ಆರಿಸ್ಕೊಳ್ಳಿ. ಆರಿದ ನಂತರ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಈಗ ಇದನ್ನ ಎಣ್ಣೆಲಿ ಹಾಕಿ ಕರಿಬೇಕು. ನೋಡಿ, ಒಂದೊಂದಾಗಿ ಎಲ್ಲನೂ ಇಟ್ಬಿಟ್ಟು ಸ್ವಲ್ಪ ಕ್ರಿಸ್ಪಿನೆಸ್ ಬರೋವರೆಗೂ ನೋಡಿ ಬೇಯಿಸ್ಕೊಂಡು ತೊಗೋಬೇಕು. ಈ ಅದಾದರೆ ಸಾಕು. ನೋಡಿ, ಸ್ವಲ್ಪ ಗೋಲ್ಡನ್ ಬರೋವರೆಗೂ ಬೇಯಿಸ್ಕೊಳ್ಳಿ. ಇದಕ್ಕೆ chaat masala, yellow powder, chilli powder, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಲರು ಗೊತ್ತಾಗ್ತಾ ಇದೆ ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ. ಯೆಲ್ಲೋ ಪೌಡ್ರು, ಚಾಟ್ ಮಸಾಲ ಎಲ್ಲನೂ ಸೇರಿಸಿರೋದ್ರಿಂದ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ರೌಂಡು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕಾದರೆ ನಿಂಬೆಹಣ್ಣು ಸುಧಾ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಇದಾಗಿದೆ. ಈಗ ಇದನ್ನ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ತಿನ್ನೋಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹೊಸ ರೆಸಿಪಿಗಳ ಜೊತೆ ಮತ್ತೆ ಸಿಗೋಣ. Thank you for watching.